ಮರೆಯಾದ ತಬಲಾ ಮಾಂತ್ರಿಕ. ಒಂದು. ತಬಲಾ ದಂತಕತೆ ಉಸ್ತಾದ್ ಅಲ್ಲಾ ರಖಾ ಖಾನ್ ಮಾರ್ಚ್ ಒಂಬತ್ತು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಿಸಿದ ಮಗನ ಕಿವಿಯಲ್ಲಿ ದೇವರ ಪ್ರಾರ್ಥನೆಯನ್ನು ಉಚ್ಚರಿಸುವ ಬದಲು ತಬಲಾ ರಿದಮ್ ಅನ್ನು ಪಿಸುಗುಟ್ಟಿದ್ದರಂತೆ. ಜಾಕೀರ್ ಹುಸೇನ್ ಕೇಳಿದ್ದನ್ನು ಕಲಿತು ಕೇಳುಗರ ಕಿವಿಗೆ ಅದನ್ನು ದಾಟಿಸಿದರು. ಏಳನೇ ವರ್ಷಕ್ಕೆ ಮೊದಲ ಪ್ರದರ್ಶನ ನೀಡಲಾರಂಭಿಸಿದ ಇವರು ಜೀವನವನ್ನು ತಬಲಾ ಜತೆಯೇ ಕಳೆದರು. ಮಿಂಚಿನ ವೇಗದಲ್ಲಿ ತಬಲಾ ವಾದನಕ್ಕಿಳಿದರೆ ಜಾದೂ ಸೃಷ್ಟಿಯಾಗುತ್ತಿತ್ತು. ಭಾರತದ ಶಾಸ್ತ್ರೀಯ ಸಂಗೀತದ ಜತೆಗೆ ಪಾಶ್ಚಿಮಾತ್ಯ ಸಂಗೀತವನ್ನು ಬೆರೆಸಿ ಫ್ಯೂಷನ್ ಸಂಗೀತವನ್ನು ಅತ್ಯಂತ ಜನಪ್ರಿಯಗೊಳಿಸಿದರು. ಇದಕ್ಕಾಗಿಯೇ ಗಿಟಾರಿಸ್ಟ್ ಜಾನ್ ಮೆಕ್ಲಾಲಿನ್ ಜತೆಗೂಡಿ ಬ್ಯಾಂಡ್ ಶಕ್ತಿಯನ್ನು ಆರಂಭಿಸಿದ್ದರು. ಅನೇಕ ಅಂತಾರಾಷ್ಟ್ರೀಯ ಆಲ್ಬಂಗಳಲ್ಲಿ ಭಾರತದ ಸಾಂಸ್ಕೃತಿಕ ಸೊಗಡು ತಬಲಾವನ್ನು ಸೇರಿಸಿ ಹೊಸ ಆಯಾಮ ನೀಡಿದರು. ಮಿಕ್ಕಿ ಹಾರ್ಟ್ ಸಹಯೋಗದಲ್ಲಿ ಪ್ಲಾನೆಟ್ ಡ್ರಮ್ ಆಲ್ಬಂಗೆ ಉತ್ತಮ ಸಂಗೀತ ಆಲ್ಬಂ ವಿಭಾಗದಲ್ಲಿ ಮೊದಲನೇ ಗ್ರಾಮಿ ಪ್ರಶಸ್ತಿ ತಂದುಕೊಟ್ಟಿದ್ದರು. ಒಟ್ಟು ನಾಲ್ಕು ಬಾರಿ ಗ್ರಾಮಿ ಪ್ರಶಸ್ತಿ ಪಡೆದು ತಬಲಾಗೆ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ತಂದುಕೊಟ್ಟರು. ಮ್ಯಾಂಟೋ ಸೇರಿದಂತೆ ಹಲವು ಚಿತ್ರಗಳಿಗೂ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷ ಅನೇಕ ಕಾರ್ಯಾಗಾರಗಳು ಮತ್ತು ಉಪನ್ಯಾಸ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಅಮೆರಿಕದ ರಾಷ್ಟ್ರೀಯ ಪರಂಪರೆಯ ಫೆಲೋಶಿಪ್, ಫ್ರಾನ್ಸ್ನ ಆರ್ಡರ್ ಆಫ್ ಆರ್ಟ್ಸ್, ಹಲವಾರು ಗೌರವ ಡಾಕ್ಟರೇಟ್ಗಳನ್ನು ಪಡೆದಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಫೆಲೋ ಆಗಿದ್ದರು. ಕಲೆ ಮತ್ತು ತತ್ವಶಾಸ್ತ್ರ ಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರಿಗೆ ಕ್ಯೋಟೋ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ, ಭಾರತ ರತ್ನ ಮತ್ತಿತರ ಪ್ರಶಸ್ತಿಗಳು ಸಂದಿವೆ.